ಕ ಕ ಅಕ್ಷರದ ಗುಣಿತಾಕ್ಷರಗಳು. ಕಾಕೆ ತಲೆಕಟ್ಟು ಕಾ, ಕಾಕೆ ಇಳಿ ಕಾ, ಕಾಕೆ ಗುಡಿಸು ಕಿ, ಕಾಕೆ ಗುಡಿಸಿನ ದೀರ್ಘ ಕೀ, ಕಾಕೆ ಕೊಂಬು ಕು, ಕಾಕೆ ಕೊಂಬಿನಿಳಿ ಕೂ, ಕಾಕೆ ಒಟ್ರುಸುಳಿ ಕ್ರು, ಕಾಕೆ ಏತ್ವ ಖೇ, ಕಾಕೆ ಎತ್ವನ ದೀರ್ಘ ಕೇ, ಕಾಕೆ ಐತ್ವ ಕೈ, ಕಾಕೆ ಓತ್ವ ಕೋ, ಕಾಕೆ ಓತ್ವನ ದೀರ್ಘ ಕೋ, ಕಾಕೆ ಔತ್ವ ಕೌ, ಕಾಕೆ ಒಂದು ಸೊನ್ನೆ ಕಂ, ಕಾಕೆ ಎರಡು ಸೊನ್ನೆ ಕಹ. ಖ ಖ ಅಕ್ಷರದ ಗುಣಿತಾಕ್ಷರಗಳು. ಖಾಕೆ ತಲೆಕಟ್ಟು ಖ, ಖಾಕೆ ಇಳಿ ಖಾ, ಖಾಕೆ ಗುಡಿಸು ಖಿ, ಖಾಕೆ ಗುಡಿಸಿನ ದೀರ್ಘ ಖೀ, ಖಾಕೆ ಕೊಂಬು ಖೂ, ಕಾಕೆ ಕೊಂಬಿನಿಳಿ ಖೂ, ಖಾಕೆ ಒಟ್ರುಸುಳಿ ಖೃ, ಖಾಕೆ ಏತ್ವ ಖೇ, ಖಾಕೆ ಏತ್ವನ ದೀರ್ಘ ಖೇ, ಖಾಕೆ ಐತ್ವ ಖೈ, ಖಾಕೆ ಓತ್ವ ಖೋ, ಖಾಕೆ ಓತ್ವನ ದೀರ್ಘ ಖೋ, ಖಾಕೆ ಔತ್ವ ಖೌ, ಖಾಕೆ ಒಂದು ಸೊನ್ನೆ ಖಂ, ಖಾಕೆ ಎರಡು ಸೊನ್ನೆ ಕಹ. ಗ ಗ ಅಕ್ಷರದ ಗುಣಿತಾಕ್ಷರಗಳು. ಗಾಕೆ ತಲೆಕಟ್ಟು ಗಾ, ಗಾಕೆ ಇಳಿ ಗಾ, ಗಾಕೆ ಗುಡಿಸು ಗಿ, ಗಾಕೆ ಗುಡಿಸಿನ ದೀರ್ಘ ಗೀ, ಗಾಕೆ ಕೊಂಬು ಗು, ಗಾಕೆ ಕೊಂಬಿನಿಳಿ ಗೂ, ಗಾಕ್ಕೆ ಒಟ್ರುಸುಳಿ ಗೃ. ಗಾಕ್ಕೆ ಎತ್ವ ಗೆ. ಗಾಕ್ಕೆ ಏತ್ವನ ದೀರ್ಘ ಗೆ. ಗಾಕ್ಕೆ ಐತ್ವ ಗೈ. ಗಾಕ್ಕೆ ಓತ್ವ ಗೋ. ಗಾಕ್ಕೆ ಓತ್ವನ ದೀರ್ಘ ಗೋ. ಗಾಕ್ಕೆ ಔತ್ವ ಗೌ. ಗಾಕ್ಕೆ ಒಂದು ಸೊನ್ನೆ ಗಂ. ಗಾಕ್ಕೆ ಎರಡು ಸೊನ್ನೆ ಗಹ. ಘ. ಘ ಅಕ್ಷರದ ಗುಣಿತಾಕ್ಷರಗಳು. ಘಕ್ಕೆ ತಲೆಕಟ್ಟು ಘ. ಘಕ್ಕೆ ಇಳಿ ಘ. ಘಕ್ಕೆ ಗುಡಿಸು ಘೀ. ಘಕ್ಕೆ ಗುಡಿಸಿನ ದೀರ್ಘ ಘೀ. ಘಕ್ಕೆ ಕೊಂಬು ಘೂ. ಘಕ್ಕೆ ಕೊಂಬಿನಿಳಿ ಘೂ. ಘಕ್ಕೆ ಒಟ್ರುಸುಳಿ ಘೃ. ಘಕ್ಕೆ ಏತ್ವ ಘೇ. ಘಕ್ಕೆ ಏತ್ವನ ದೀರ್ಘ ಘೇ. ಘಕ್ಕೆ ಐತ್ವ ಘೈ. ಘಕ್ಕೆ ಓತ್ವ ಘೋ. ಘಕ್ಕೆ ಓತ್ವನ ದೀರ್ಘ ಘೋ. ಘಕ್ಕೆ ಔತ್ವ ಘೌ. ಘಕ್ಕೆ ಒಂದು ಸೊನ್ನೆ ಘಂ. ಘಕ್ಕೆ ಎರಡು ಸೊನ್ನೆ ಗಹ. ಜ್ಞ. ಜ್ಞ ಅಕ್ಷರದ ಗುಣಿತಾಕ್ಷರಗಳು. ಜ್ಞಾಕ್ಕೆ ತಲೆಕಟ್ಟು ಜ್ಞ. ಜ್ಞಾಕ್ಕೆ ಇಳಿ ಜ್ಞಾ. ಜ್ಞಾಕ್ಕೆ ಗುಡಿಸು ಜ್ಞಿ. ಜ್ಞಾಕ್ಕೆ ಗುಡಿಸಿನ ದೀರ್ಘ ಜ್ಞೀ. ಜ್ಞಾಕ್ಕೆ ಕೊಂಬು ಜ್ಞು. ಜ್ಞಾಕ್ಕೆ ಕೊಂಬಿನಿಳಿ ಜ್ಞೂ. ಜ್ಞಾಕ್ಕೆ ಒಟ್ರುಸುಳಿ ಜ್ರು. ಜ್ಞಾಕ್ಕೆ ಏತ್ವ ಜ್ಞೆ. ಜ್ಞಾಕ್ಕೆ ಏತ್ವನ ದೀರ್ಘ ಜ್ಞೇ. ಜ್ಞಾಕ್ಕೆ ಐತ್ವ ಜ್ಞೈ. ಜ್ಞಾಕ್ಕೆ ಓತ್ವ ಜ್ಞೋ. ಜ್ಞಾಕ್ಕೆ ಓತ್ವನ ದೀರ್ಘ ಜ್ಞೋ. ಜ್ಞಾಕ್ಕೆ ಔತ್ವ ಜ್ಞೌ. ಜ್ಞಾಕ್ಕೆ ಒಂದು ಸೊನ್ನೆ ಜ್ಞಂ. ಜ್ಞಾಕ್ಕೆ ಎರಡು ಸೊನ್ನೆ ಜ್ಞಃ.